ಈ ಚಳಿಯಲ್ಲಿ ಈ ಕೆಲಸ ನನಗೆ ಬೇಡಾಗಿತ್ತು. ಮನೆಯಲ್ಲಿ ದಿನಾಲೂ ಕೂಡ ಇಷ್ಟೊತ್ತಿಗೆ ಮಿಚ್ಚಾಕೊಂಡು ಮಲ್ಕೊತಿದ್ನಾಗಿತ್ತು. ದೊಡ್ಡ
ನಿನ್ನೆ ಕೂಡ ಬಂದಿದ್ರಾಗಿತ್ತು. ಇವತ್ತು ಬೆಳಿಗ್ಗೆ ನಾನು ಅಮ್ಮ ಬಂದಿದ್ರು. ಸ್ವಲ್ಪ ಸ್ವಲ್ಪ ಎಷ್ಟೊತ್ತಾಗುತ್ತೋ ಅಷ್ಟು ಬಂದ್ಕೊಂಡು ಬೇಗನ ಇಲ್ಲಿ ಮುಗಿಸ್ಕೊಂಡ್ರೆ ಗೊಬ್ಬರ ಹಾಕ್ಬೇಕು ಈಸಿ ಆಗುತ್ತೆ. ಆ ಗೊಬ್ಬರ ಆಲ್ರೆಡಿ ತಂದು ಹಾಕಿದ್ವಿ. ತುಂಬ ದಿನ ಆದ ತಕ್ಷಣ ಅದಕ್ಕೆ ಮಣ್ಣನ್ನು ತೆಗೆದ್ಬಿಟ್ಟು ಈ ಬೇರಿಗೆಲ್ಲ ಪೆಟ್ಟಾದರೆ ಅಡಿಕೆ ಸಸಿಗೆ ಪೆಟ್ಟು ಬೀಳುತ್ತೆ. ಹಾಗಾಗಿ ಎಷ್ಟು ದೂರ ಆಗುತ್ತೋ ಅಷ್ಟು ದೂರದಿಂದನೇ ನಾವು ಬುಡನ ತೆಗೆದ್ಬಿಟ್ಟು ಗೊಬ್ಬರ ಹಾಕುವ ಗುಡ್ಡ ಐತಲ್ಲ, ಅಂದರೆ ರೋಡ್ ಇದೆಯಲ್ಲ, ರೋಡಿಂದ ಡೈರೆಕ್ಟ್ ರಿವರ್ಸ್ ಟ್ಯಾಕ್ಟ್ರ್ ತಂದುಬಿಟ್ಟು ಇಲ್ಲಿ ತೋಟದ ಕೆಳಗಡೆನೆ ಫುಲ್ ಬಿದ್ದುಬಿಟ್ಟಿದೆ. ಎರಡು ಟ್ಯಾಕ್ಟ್ರ್ ಲೋಡಿದೆ. ಇಲ್ಲಿ ಈ ಥರ ಕಾಡು ದಾರಿಯಿಂದ ಹೋಗ್ತಾ ಇದ್ದೀವಿ. ರೋಡಿಂದ ಹೋದರೆ ಒಂದು ಸ್ವಲ್ಪ 1 ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ. ಹಾಗೆ ಇದು ಮುಂಚಿಂದ ಇದು ನಮ್ಮ ಊರಿನ ದೇವಸ್ಥಾನ. ಇದು ಎಷ್ಟು ಚಂದ ಸರ್ಕಸ್ ಮಾಡ್ತಾರೆ ಅಂತೇಳಿ. ಒಂದು ಇಲ್ಲ ಅಂತಂದ್ರೆ ಒಂದು 10 ದಿನದ ಸಗಣಿನ ಹಾಗೆ ರಾಶಿ ಮಾಡಿ ಇಟ್ಕೊಂಡಿದ್ವಿ. ಇವತ್ತಿಂದ ಒಂದು ಅಮ್ಮ ಗೊಬ್ಬರ ಗುಂಡು ಕೂಡ ಅವಳಿಗೆ ಜಾಸ್ತಿ ಆಗಿಬಿಟ್ರೆ ಮತ್ತೆ ಇದನ್ನೆಲ್ಲ ಕೆಲಸ ಮತ್ತೆ ಆಗತ್ತೆ. ಬಂದಿದ್ದೆ ಸಗಣಿ ಕೈ ಅಷ್ಟನ್ನ ಕಾಳು ಮೆಣಸು ತೆಗೆದ್ರು ಇವತ್ತು ಬಂದಿದೆ. ಇದಕ್ಕೂ ತೋತಾಪುರಿ ಮರ, ಇದು ಮಾವಿನ ಮರ, ಇದಕ್ಕೂ ಕೂಡ ನೆಟ್ಟಿದ್ವಿ. 4
ಇವಳು ಇದ್ದಾಳಲ್ಲ ನಮ್ಮ ದೊಡ್ಡಕ್ಕ, ಹೇಳೋಕಷ್ಟೇ ದೊಡ್ಡಕ್ಕ, ಆದರೆ ಏನು ಕೆಲಸನೂ ಮಾಡೋದಿಲ್ಲ, ಬರೀ ಹಿಂದೆ.
ಅಂತೆಲ್ಲ ಮುಗಿಸ್ಕೊಂಡು ಹಾಗೆ ಒಂದು 2 ಪ್ಲೇಟ್ ಗೋಬಿನ ಪಾರ್ಸಲ್ ಮಾಡಿದ್ವಿ. ಅದನ್ನು ಈಗ ತಗೊಂಡೋಗ್ಬೇಕು. ಹಿಟ್ಟು ತರಕ್ಕೆ ಅಕ್ಕ ಹೋಗಿದ್ದಾಳೆ, ಆಗಿದೆ ಕೆಳಗಡೆ ಹಾಕಿದ್ದೀವಿ. ಈಗ ಇದ್ರನ್ನೆಲ್ಲ ಚೀಲದಲ್ಲಿ ತುಂಬಬೇಕು.
ಹಾಯ್
ಹಾಯ್ ಹೇಳಿ, ಮುಂದೆ ಕಂಟಿನ್ಯೂ ಮಾಡಿ. ನೆಕ್ಸ್ಟ್ ಹಾಕೋ ಕೆಲಸ ಇರೋದಿಲ್ಲ, ಈಗ ಡೈರೆಕ್ಟಾಗಿ ಪ್ಯಾಕ್ ಮಾಡಿಬಿಟ್ಟು ಇಟ್ಟು ಇಡ್ಬೋದು. ಸ್ವಲ್ಪ ಕೆಲಸ ಮಾಡಲಿ.
ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರಾಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ಗುಡ್ ಮಾರ್ನಿಂಗ್. ಇವತ್ತು ಬೆಳಗ್ಗೆ ರೋಡಿಗೆ ಬಂದಿದ್ದೀನಿ. ತುಂಬ ಚಳಿ ಇದೆ, ಹಾಗೆ ಇಬ್ಬನಿ ಕೂಡ ಬೀಳಕ್ಕೆ ಸ್ಟಾರ್ಟ್ ಆಗಿದೆ. ಸುಮಾರು ಇವಾಗ 6:30 ಆಗಿದೆ. ಇನ್ನೂ ಕೂಡ ಜಸ್ಟ್ ಬೆಳಕು ಹರಿದಿದೆ ಅಷ್ಟೇ. ಮನೆಯಿಂದ ಬರ್ಬೇಕಾದ್ರೆ ಬೆಳಕು ಹರಿದಿರಲಿಲ್ಲ. ಸೊ ಬರ್ತಿ ಇಲ್ಲಿ ನಿಂತ್ಕೊಂಡಿದ್ದೀನಿ ರೋಡ್ ಕ್ರಾಸಿಗೆ. ಅಕ್ಕ ಮತ್ತು ಭಾವ ಬರ್ತಿದ್ದಾರಂತೆ. ಹೋದ್ಸಲ ಅಕ್ಕ ಬಂದಾಗ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಇವತ್ತೇ ಅಕ್ಕ ಬರ್ತಿದ್ದಾರೆ, ಅಕ್ಕನೂ ಕೂಡ ಬರ್ತಿದ್ದಾರೆ, ಹಾಗೂ ಜೊತೆಯಲ್ಲಿ ಭಾವನೂ ಕೂಡ ಬರ್ತಾ ಇದ್ದಾರೆ. ಸೊ ಇವತ್ತಾದರೂ ಅವ್ರು ಬರ್ತಿದ್ದಾರೆ ಅಂತ ಹೇಳಿಬಿಟ್ಟಾದರೂ ವಿಡಿಯೋ ಮಾಡುವ, ಅವರಿಗೆ ಇವತ್ತು ವಿಡಿಯೋದಲ್ಲಿ ತೋರಿಸುವ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಅವರಿನ್ನೂ ಬಂದ್ಬಿಟ್ಟಿಲ್ಲ, ಇಷ್ಟೊತ್ತಿಗೆ ಬರಬೇಕಿತ್ತು. ಬಸ್ಸೇನೋ ಮಧ್ಯದಲ್ಲಿ ಹಾಳಾಯ್ತಂತೆ, ಬೇರೆ ಬಸ್ಸಿಗೇನೋ ಶಿಫ್ಟ್ ಮಾಡಿಕೊಂಡು ಬರ್ತಾ ಇದ್ದಾರಂತೆ. ಸೊ ಈ ಬಂದ ಮೇಲೆ ಸೊ ನೋಡುವ. ಸೊ ಫುಲ್ ಇಬ್ಬನಿ ಇನ್ನೂ ನೆಕ್ಸ್ಟ್ ಇನ್ನೊಂದು ಸ್ವಲ್ಪ 7 ಗಂಟೆ ಆಗ್ತಿದ್ದಂಗೆ ಇಬ್ಬನಿ ಜಾಸ್ತಿ ಬೀಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ಅಷ್ಟೊಂದು ಇಬ್ಬನಿ ಇಲ್ಲ. ಸೊ ಬನ್ನಿ, let's go. ಅವ್ರು ಬರ್ತಾ ಇದ್ದಾರೆ ಅನಿಸುತ್ತೆ. ಇನ್ನೂ ಬಂದುಬಿಟ್ಟಿಲ್ಲ, ಯಾವ ಗಾಡಿದು ಕೂಡ ಓಡಾಡ್ತಾ ಇಲ್ಲ. ನಾನೊಬ್ಬಳೇ ಇದ್ದೀನಿ ರೋಡ್ ಕ್ರಾಸಿಗೆ ಬಂದು. ಇನ್ನೂ ಕೂಡ ಸೂರ್ಯ ಎಲ್ಲಿಗೆ ಬರ್ತಿದ್ದಾನೆ ಅಂತೇಳಿ ಕಂಡು ಹಿಡಿಯೋಕ್ಕಾಗ್ತಾ ಇಲ್ಲ. ಸೂರ್ಯ ಎಲ್ಲಿದ್ದಾನೆ ಅಂತೇಳಿ, ಪೂರ್ವ ದಿಕ್ಕು ಯಾವುದು ಅಂತೇಳಿ ಕಂಡು ಹಿಡಿಯೋಕ್ಕೆ ಕಷ್ಟ ಆಗ್ತಾ ಇದೆ.
ಈ ಚಳಿಯಲ್ಲಿ ಈ ಕೆಲಸ ನನಗೆ ಬೇಡಾಗಿತ್ತು. ಮನೆಯಲ್ಲಿ ದಿನಾಲೂ ಕೂಡ ಇಷ್ಟೊತ್ತಿಗೆ ಮುಚ್ಚಾಕೊಂಡು ಮಲ್ಕೊತಿದ್ದಾಗಿತ್ತು. ಆದರೆ ಅಪರೂಪಕ್ಕೆ ಈ ಥರ ಅಕ್ಕನವರಿಗೆ ಬರಬೇಕಿದ್ರೆ ಕರ್ಕೊಂಡೋಗ್ಲಿ ಬರುವಂಥ ಅನಿವಾರ್ಯತೆ ನನಗೆ ಬರುತ್ತೆ. ಸೊ ಹಾಗಾಗಿ ಈ ಚಳಿಯಲ್ಲಿ ಗಡಗಡ ಅಂತ ಹೇಳ್ಕೊಂಡು ಬರಬೇಕು. ಸೊ ಈಗ ಹೋಗ್ತಾ ಬಾವ ಇದ್ದಾರೆ, ಅವರು ಗಾಡಿ ಹೊಡ್ಕೊಂಡು ಹೋಗ್ತಾರೆ. ಈ ಚಳಿಯಲ್ಲಿ ನನಗೆ ಇಲ್ಲಿ ಇಷ್ಟೇ ಬೇಗನೆ ಬಂದು ನಿಂತ್ಕೊಳ್ಳೋದು ಯಾವತ್ತೂ ಕೂಡ ನನಗೆ ಬೇಗ ಬಂದು ನಿಂತ್ಕೊಂಡ್ಬಿಡ್ತೀನಿ. ಸೊ ಅವ್ರು ನೋಡಿದ್ರೆ ಬಸ್ ಸ್ಲೋ ಬರುತ್ತಾ ಅಥವಾ ಸ್ಪೀಡ್ ಬರುತ್ತಾ ಅಂತ ಒಂದು ಗೊತ್ತಾಗಲ್ಲ. ನಾನೇ ಸ್ಪೀಡು ಬರ್ತೀನೋ ಅದು ಗೊತ್ತಾಗ್ತಾ ಇಲ್ಲ. ಇಲ್ಲಿ ಬಂದ್ಕೊಂಡು ಈ ಚಳಿಯಲ್ಲಿ ನಾನು ಒದ್ದಾಡ್ತಾ ಇರಬೇಕು. ಅಯ್ಯಯ್ಯೋ ದೊಡ್ಡ
ನೋಡ, ಅವನು ಚೀಲ ಕಿತ್ಕೊಂಡ್ ಬಂದವನೆ. ಇಲ್ಲಿ ಎತ್ಕೊಂಡು ಕಿತ್ಕೊಂಡ್ ಬಂದವನೆ, ಅದು ಹೊಡೆದು ಒಳ್ಳೆ ಹೋಗ್ತಿದ್ದಾನೆ.
ಇಲ್ಲ, ಇದನ್ನ ಹಿಡ್ಕೊಂಡು
ಶೀ ಇವಳು ವಿಡಿಯೋ ಮಾಡ್ಬಿಟ್ಟು
ತೋರ್ಸು ಮಕನ ನೋಡು ಹೆಂಗಿದೆ ವೇಷ.
ಇದು ಹಿಡ್ಕೊಂಡು, ಇದು ನಿಮ್ಗೆ ಗೊತ್ತಿದೆ, ಅದು ಕಿತ್ತು.
ಅಲ್ಲ ಸರಿ, ಕೈ ಚೀಲ ಆದ್ರೂ ಬಂದ್ಬಿಡ್ತಲ್ಲ. ಹಾ ಸರಿ ರೀ, ಚಳಿ ಚಳಿ.
ಯಾರತ್ತಾರ ಈಗ
ಗಾಡಿಯಲ್ಲಿ ಚಾವಿ ಎಲ್ಲ ಅಲ್ಲೇ ಇದೆ, ಹೊಡೀರಿ.
ಈ ಬ್ಯಾಗು ಅಲ್ಲಿ ಮುಂದಿಟ್ಕೋಬೇಕು.
ಹಾ ಒಂದ್ ಬ್ಯಾಗ್ ಕೊಡ್ರಿ, ನಾನು ಹಾಕೊಂತೀನಿ.
ಇವತ್ತು ಬೆಳಿಗ್ಗೆ ಮನೇಲೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಈ ತೋಟಕ್ಕೆ ಬಂದಿದ್ವಾಗೈತಿ ಗೊಬ್ಬರ ಹಾಕಲಿಕ್ಕೆ. ಈ ಥರ ಬುಡ ಫುಲ್ಲಾಗಿ ನೀರು ಬಿಟ್ಟು ನೀರೆಲ್ಲ ತೋಟದಿಂದ ಹೋಗಿತ್ತು. ಆವಾಗ ಫುಲ್ಲಾಗಿ ಬುಡ ಎಲ್ಲ ಫುಲ್ ಮುಚ್ಚೋಗಿತ್ತು ಮತ್ತು ಬೇರೆಲ್ಲ ಮೇಲ್ಗಡೆ ಬಂದಿತ್ತು ಅಂತೆಲ್ಲ ಆಲ್ರೆಡಿ ಹಿಂದಿನ ವೀಡಿಯೋದಲ್ಲೆಲ್ಲ ಹೇಳಿದ್ನಲ್ಲ ನಿಮಗೆ. ಅದನ್ನು ಈಗ ಬುಡನ ಸರಿಯಾಗಿ ಬುಡ ಸಹ ಹತ್ತದಲ್ಲಿ ಏನೂ ತೆಗ್ದಿಲ್ಲ, ಸುತ್ತ ರೌಂಡ್ ಎಷ್ಟು ಇದಾಗುತ್ತೋ ಅಷ್ಟನ್ನು ತೆಗ್ದಿದ್ವಿ. ಅದು ಹೇಗೆ ತೆಗ್ದಿದ್ವಿ ಅಂತೇಳಿ ತೋರಿಸ್ತೀನಿ. ಸೊ ಅಕ್ಕನವರು ಬಂದಿದ್ರಾಗಿತ್ತು ಬೆಳಗ್ಗೆ ಆಲ್ರೆಡಿ, ಅವರೆಲ್ಲ ಸ್ವಲ್ಪ ಕೆಲಸ ಇತ್ತಾಗಿತ್ತು ಹೋಗಿದ್ದಾರೆ. ಭಾವ ನಮಗೆ ಈ ತೋಟ ತನಕ ಬಿಟ್ಟು ನೆಕ್ಸ್ಟ್ ಅವರು ಹೋಗಿದ್ದಾರೆ. ಈಗ ನಾನು ಅಮ್ಮ ಸೇರಿಕೊಂಡು ನಡ್ಕೊಂಡು ಹೋಗಬೇಕು ಈ ತೋಟಕ್ಕೆ ಗೊಬ್ಬರ ಹಾಕಲಿಕ್ಕೆ, ಈ ಥರ ಮಾಡಲಿಕ್ಕೆ. ನಿನ್ನೆ ಕೂಡ ಬಂದಿದ್ರಾಗಿತ್ತು, ಇವತ್ತು ಬೆಳಿಗ್ಗೆ ನಾನು ಅಮ್ಮ ಬಂದಿದ್ರು. ಸ್ವಲ್ಪ ಸ್ವಲ್ಪ ಎಷ್ಟೊತ್ತಾಗುತ್ತೋ ಅಷ್ಟು ಬಂದ್ಕೊಂಡು ಬೇಗನೆ ಇಲ್ಲಿ ಮುಗಿಸ್ಕೊಂಡ್ರೆ ಗೊಬ್ಬರ ಹಾಕ್ಬೇಕು ಈಸಿ ಆಗುತ್ತೆ. ಆ ಗೊಬ್ಬರ ಆಲ್ರೆಡಿ ತಂದು ಹಾಕಿದ್ವಿ. ತುಂಬ ದಿನ ಆದ ತಕ್ಷಣ ಅದಕ್ಕೆ ಏನಿರುತ್ತಲ್ಲ ಬಿಸಿಲು ಬಿದ್ದು ಒಣಗೋಗ್ಬಿಡತ್ತೆ ಅಂತ ಹೇಳಿಬಿಟ್ಟು. ಹಾಗೆ ನಮ್ಮ ಮೋಟಾರ್ ಇತ್ತಲ್ಲ, ಹಳೆ ಮೋಟಾರು, ಒಂದು 20 ವರ್ಷದ ಹಿಂದಿನ ಮೋಟಾರ್ ಆಗಿತ್ತು, ಅದನ್ನು ಫುಲ್ ಹಾಳಾಗೋಯ್ತು. ಈಗ ಹೊಸ ಮೋಟಾರ್ ತಂದು ಕುಳ್ಸಿದ್ದೀವಿ. ಇಲ್ಲಾಂತಂದ್ರೆ ಸುಮಾರು ಒಂದು 10 ದಿನ ನೀರು ಬಿಡೋಕ್ಕಾಗೇ ಇಲ್ಲ ಈ ತೋಟಕ್ಕೆ, ಮೋಟಾರ್ ಹಾಳಾಗೋಗಿತ್ತು. ಯಾಕೆಂದರೆ ಮಳೆಗಾಲದಲ್ಲಿ 2 ಸತಿ ಪಂಪಿನ ಮನೆಗೆ ನೀರು ಹೊಕ್ಕಿ ಫುಲ್ಲಾಗಿ ಮೋಟಾರಿಗೆ ನೀರು ಹೊಕ್ಕಿತ್ತಾಗಿತ್ತು. ನಾವು ನೋಡಿದ್ವಿ ಸ್ಟಾರ್ಟ್ ಆಗುತ್ತೆ ಇಲ್ವಾ ಅಂತೇಳಿ, ಬಟ್ ಸ್ಟಾರ್ಟ್ ಆಗಿತ್ತು. ಬಟ್ ಪಂಪಿನ ಒಳಗಡೆ ಎಲ್ಲೂ ನೀರು ಸ್ಟಾಕ್ ಆಗಿ ಅದಕ್ಕೆ ಫುಲ್ ವೈರ್ ಇರುತ್ತಲ್ಲ ಒಳಗಡೆ, ಅದು ಪೂರ್ತಿಯಾಗಿ ಸುಟ್ಟೋಗ್ಬಿಟ್ಟಿದೆ. ಅದನ್ನು ಮನೆಗೆ ಹೋಗಿ ಇಟ್ಟಿದ್ದೀವಿ. ಸೊ ಅದನ್ನು ಹೇಗೆ ಸುಟ್ಟೋಗಿದೆ ಅಂತೇಳಿ ಪಂಪು ಬಿಚ್ಚಿದ್ದಿನ ನಾನು ಲಾಗ್ನ ಮಾಡಿರಲಿಲ್ಲ ಆಗಿತ್ತು, ಇಲ್ಲಾಂದರೆ ನಿಮಗೆ ತೋರಿಸ್ತಿದ್ದಾಗಿತ್ತು. ಫುಲ್ಲಾಗಿ ಒಳಗಡೆ ಎಷ್ಟು ದಪ್ಪ ದಪ್ಪ ವೈರಾಗಿ ರೌಂಡ್ ಸುತ್ತೋ ಥರ ಇರುತ್ತೆ, ಅದು ಪೂರ್ತಿಯಾಗಿ ಸುಟ್ಟೋಗ್ಬಿಟ್ಟಿದೆ. ನಾನಿಲ್ಲಿ ಮೋಟರ್ ಸ್ಟಾರ್ಟ್ ಮಾಡಿಟ್ಟು ಮನೆಗೆ ಹೋಗಿದ್ನಲ್ಲ, ಸೊ ಬಂದು ನೋಡೋ ತನಕ ಅದು ಮೋಟಾರ್ ಬಂದಾಗ ಹೋಗಿತ್ತು. ಅದು ಕರೆಂಟೆಲ್ಲ ವಾಪಸ್ ಹೋಗಿ ಸೊ ವೈರೆಲ್ಲ ಸುಟ್ಟೋಗಿತ್ತಾಗಿತ್ತು. ಸೊ ಏನೂ ಅನಾಹುತ ಆಗಿಲ್ಲ ಪುಣ್ಯಕ್ಕೆ. ಹಾಗಾಗಿ ಅಷ್ಟನ್ನು ಕೂಡ ನೋಡಿದ್ವಿ, ಚೆಕ್ ಮಾಡಿದ್ವಿ, ಇಲ್ಲೇ ಕರೆಂಟ್ ಪಾರ್ಸಲ್ ಆಗ್ತಿಲ್ವ ಅಂತೇಳಿ. ಸೊ ನೆಕ್ಸ್ಟ್ ನೋಡೋ ತನಕ ಅದು ಮೋಟಾರೇ ಹಾಳಾಗೋಗಿತ್ತು. ಅದಕ್ಕೆ ಅದು ಮತ್ತೆ ರಿಪೇರಿ ಮಾಡಿದ್ರೆ 3-4 ಸಾವಿರ ರೂಪಾಯಿ ಬೀಳತ್ತೆ. ಹಾಗೆ ಅದು ತುಂಬ ವರ್ಷದ ಹಳೇದು, ಅದನ್ನು ರಿಪೇರಿ ಮಾಡಿದ್ರೂ ಕೂಡ ಅದು ಗ್ಯಾರಂಟಿ ಏನು ಇರೋದಿಲ್ಲ. ಮತ್ತೆ ಒಂದು 10 ದಿನಕ್ಕೂ ಒಂದು ವರ್ಷ ಬಾಳಿಗೆ ಬಂದರೂ ಬಂತು, ಅಥವಾ 10 ದಿನಕ್ಕೆ ಹಾಳಾಗಿ ಹೋದರೂ ಹೋಯಿತು. ಅದಕ್ಕೆ ಮತ್ತೆ ಬೇಡ, ಅದು ತುಂಬ ವರ್ಷ ಆಗಿದೆ. ಒಂದು 2005ರಲ್ಲಿ ತಂದಿರುವಂಥ ಪಂಪ್ ಅದು ತುಂಬ ಇದಾಗಿದೆ, ಮತ್ತು ಬೇಡ ಅದು ರಿಪೇರಿ ಮಾಡೋದು, ಹೊಸದೇ ತಂದುಬಿಡುವ ಅಂತ ಹೇಳಿ ನಾನು ಅಪ್ಪ ಹೋಗಿ ಹೊಸದು ತಂದು ಕೂಳಿಸಿ ಈಗ ತೋಟಕ್ಕೆ 2 ದಿನ ಆಯಿತು. ನಿನ್ನೆ ಮತ್ತು ಇವತ್ತನ ನೀರು ಬಿಟ್ಟಿದ್ವಿ. ಹಾಗಾಗಿ ಮತ್ತೆ ನಮಗೆ ಸುಮ್ಮನೆ ಇದಕ್ಕೊಂದು ಸುಮಾರು ಎಷ್ಟು 10,000 ರೂಪಾಯಿ ಬಿದ್ದಿದೆ ಖರ್ಚು. 10,000 ರೂಪಾಯಿ ಪಂಪು ಸುಮ್ಮನೆ ಅದು 10,000 ರೂಪಾಯಿ ಲಾಸ್ ಆಯಿತು. ಆ ಪಂಪು ರಿಪೇರಿ ಮಾಡಿಸಿದ್ರೆ ಒಂದು 3-4 ಸಾವಿರ ರೂಪಾಯಿ ಆಗಿ ಹೋಗಿರೋದು, ಮತ್ತೆ ಹಾಳಾಗೋದ್ರೆ ಅದನ್ನೇ ರಿಪೇರಿ ಮಾಡೋದು ರಿಪೇರಿ ಮಾಡೋದು. ನಮಗೆ ಈ ತೋಟಕ್ಕೆ ಯಾವಾಗಲೂ ಬೇಕಲ್ಲ, ಹಾಗಾಗಿ ಹೊಸದೇ ತಂದುಬಿಟ್ವಿ. ಹಾಗೆ ಈಗ ಈ ಥರ ರಿಂಗ್ ಮಾಡಿಬಿಟ್ಟು ಈಗ ನಾವು ನಡ್ಕೊಂಡು ಹೋಗಬೇಕು. ಸೊ ಅಮ್ಮಂಗೆ ಸ್ವಲ್ಪ ಕಿವಿ ನೋವು, ಅಂದರೆ ಫುಲ್ಲಾಗಿ ಚಳಿ ಬಿದ್ದು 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 ಫುಲ್ ಕಿವಿ ಫುಲ್ಲು ಒಡೆದೋಗ್ಬಿಟ್ಟಿದೆ. ಫುಲ್ಲು ಕಿವಿ ಒಳಗಡೆ ವೈಟ್ ಆಗಿದೆ. ಅಮ್ಮನ ಹತ್ರನೂ ಕೆಲಸ ಮಾಡೋಕ್ಕಾಗೋದಿಲ್ಲ, ತಂಗೆ ತುಂಬ ಕಿವಿ ನೋವು, ಇಲ್ಲೆಲ್ಲ ಕುತ್ತಿಗೆಲ್ಲ ನೋವು ಸ್ಟಾರ್ಟ್ ಆಗಿಬಿಟ್ಟಿದೆ ಅಂತೆ ಅಮ್ಮಂಗೆ. ಹಾಗಾಗಿ ಈಗ ಮನೆಗೆ ಹೋಗುವ ಅಂತ ಅಂದಿದ್ವಿ. ಆಲ್ರೆಡಿ ಅಕ್ಕನವ್ರಿಗೆ ಫೋನ್ ಮಾಡಿದ್ವಿ, ಅವ್ರದ್ದು ಇನ್ನೂ ಕೆಲಸ ಆಗಿಲ್ಲ ಅಂತೆ, ಲೇಟ್ ಆಗುತ್ತೆ. ಹಾಗಾಗಿ ನಾನು ಅಮ್ಮ ಹೊಲ್ದಾರಿಂದ ಸ್ವಲ್ಪ ಹತ್ತಿರ ಆಗುತ್ತೆ, ಹಾಗೆ ನಡ್ಕೊಂಡು ಹೋಗಬೇಕು. ಸೊ ಅಮ್ಮನೂ ಕೂಡ ಬಂದಳು. ಫುಲ್ಲಾಗಿ ಮಖ ಸಪ್ಪೆ ಆಗಿಬಿಟ್ಟಿದ್ದಾರೆ ಅಮ್ಮಂದು. ಫುಲ್ ಕಿವಿ ನೋವು ಸಲ, ಕಿವಿ ನೋವು ಯಾರಿಗೆಲ್ರಿಗೂ ಗೊತ್ತಿರತ್ತೆ, ಕಿವಿ ನೋವು ಸ್ಟಾರ್ಟ್ ಆದರೆ ಹೇಗಿರತ್ತೆ ಅಂತ ಹೇಳಿಬಿಟ್ಟು. ಈ ಥರ ಮಾಡಿ ಸುತ್ತಲೂ ಕೂಡ ಅಂದರೆ ರೌಂಡ ಮಾಡ್ಕೊಂಡಿದ್ವಿ, ಗೊಬ್ಬರ ಹಾಕ್ಲಿಕ್ಕೆ ಇಷ್ಟು ಬೇಕಲ್ಲ ಆ ರೀತಿಯಾಗಿ ಈ ಥರ ಸುತ್ತ ತೆಗ್ದಿದ್ವಿ. ಅಂದರೆ ಬುಡದಲ್ಲಿ ಏನೂ ತೆಗ್ದಿಲ್ಲ ನಾವು, ಬುಡನ ಏನು ಈ ಥರ ಮೇಲ್ಗಡೆ ಬರುತ್ತಲ್ಲ ಈ ಥರ ಬುಡನ ಬರಬಾರ್ದಿತ್ತು, ಬಟ್ ನೀರು ಇದ್ರ ಮೇಲ್ಗಡೆಯಿಂದ ಹೋಗಿಬಿಟ್ಟು ಈ ಥರ ಆಗಿದೆ. ಸುತ್ತನೂ ಕೂಡ ತೆಗ್ದಿದ್ವಿ, ಬೇರೆಗೇನು ಕೂಡ ಕಟ್ ಮಾಡಿಲ್ಲ ನಾವು, ಫುಲ್ನ ಈ ರೀತಿ ಮಾಡಿ ತೆಗ್ದಿದ್ವಿ. ಈ ಕಡೆದೆಲ್ಲ ಅಷ್ಟೊಂದು ತೆಗಿಬೇಕಲ್ಲ, ಈಗ ಸ್ವಲ್ಪ ನಾವು ಹೊರಗಡೆಯಿಂದ ಇನ್ನೂ ಗೊಬ್ಬರ ಹಾಕುವಷ್ಟು ಹೊರಗಡೆ ಬುಡನ ತೆಗ್ದಿದ್ವಿ. ಏನು ಅಡಿಕೆ ಬುಡ ಇರತ್ತಲ್ಲ, ಶಶಿ ಬುಡ ಇರತ್ತಲ್ಲ, ಅಲ್ಲಿಗೆ ಯಾವುದೇ ರೀತಿ ಅಂತ ಮಣ್ಣು ತೆಗ್ದಿಲ್ಲ ನಾವು, ಅಂದರೆ ಅದಕ್ಕೆ ಏನು ಪೆಟ್ಟು ಮಾಡಿಲ್ಲ. ಸುತ್ತ ಎಷ್ಟಾಗುತ್ತೋ ಅಷ್ಟನ್ನು ಹಾರೆಯಿಂದ ಸ್ವಲ್ಪ ಮಣ್ಣನ್ನು ಅಗದ್ಬಿಟ್ಟು ಗುದ್ಲಿಂದ ತೆಗ್ದಿರೋದು. ಈ ಬುಡ ಹತ್ರದಲ್ಲಿ ಮಣ್ಣನ್ನು ತೆಗೆದ್ಬಿಟ್ಟು ಈ ಬೇರಿಗೆಲ್ಲ ಪೆಟ್ಟಾದರೆ ಅಡಿಕೆ ಸಸಿಗೆ ಪೆಟ್ಟು ಬೀಳತ್ತೆ. ಹಾಗಾಗಿ ಎಷ್ಟು ದೂರ ಆಗುತ್ತೋ ಅಷ್ಟು ದೂರದಿಂದನೇ ನಾವು ಬುಡನ ತೆಗೆದ್ಬಿಟ್ಟು ಗೊಬ್ಬರ ಹಾಕುವಷ್ಟು ಜಾಗ ಮಾಡ್ಕೊಂಡಿದ್ದೀವಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟಕ್ಕೆ ಬುಡ ಹತ್ರ ತೆಗಿಬಾರ್ದು. ಮುಂಚೆಲ್ಲ ನಮ್ಮ ಅಪ್ಪನವರೆಲ್ಲ ಬುಡ ಹತ್ರದಿಂದ ತೆಗಿತಿದ್ರಂತೆ. ಅಟ್ಲೀಸ್ಟ್ ಎಲ್ಲ ಅಡಿಕೆ ಬುಡಕ್ಕೂ ಇಲ್ಲೆಲ್ಲ, ಇಲ್ಲಿ ಸ್ವಲ್ಪ ಒಂದು 4-5 ಬರ್ಣಕ್ಕೆ ಮಾತ್ರ ಫುಲ್ ನೀರು ಬಿದ್ದು ಮಣ್ಣು ಮುಚ್ಚೋಗ್ಬಿಟ್ಟಿತ್ತಾಗಿತ್ತು ಅಷ್ಟಕ್ಕೆ. ಮತ್ತು ಆ ಕಡೆಯೂ ಕೂಡ ಹಾಗೆ ಆಗಿದೆ. ಬಾಕಿದಕ್ಕೆಲ್ಲ ಈ ರೀತಿಯಾಗಿ ಆಲ್ರೆಡಿ ರಿಂಗಿದೆ, ಇದಕ್ಕೆಲ್ಲ ನೀರು ಮೇಲ್ಗಡೆ ಹತ್ತಿರಲಿಲ್ಲ ಆಗಿತ್ತು. ಇದಕ್ಕೆಲ್ಲ ಇಲ್ಲಿ ನೋಡಿ, ಇದು ಕಡೆ ಚೌಕವಾಗಿ ಕರೆಕ್ಟ್ ಇದೆ. ಒಂದು ಸ್ವಲ್ಪ ಇನ್ನಿನ್ನು ಸ್ವಲ್ಪ ದೂರ ತೆಗೆದುಬಿಟ್ರೆ ಸಾಕು. ಇಲ್ಲೆಲ್ಲ ಮಣ್ಣು ತೆಗಿಬೇಕಂತೇಳಿಲ್ಲ, ನಮ್ಗೆ ಗೊಬ್ಬರ ಹಾಕ್ಲಿಕ್ಕೆ ಇನ್ನು ಸ್ವಲ್ಪ ದೊಡ್ಡ ಜಾಗ ಬೇಕು ಅಂತ ಹೇಳ್ಬಿಟ್ಟು ಹೊರಗಡೆಯಿಂದ ಸ್ವಲ್ಪ ಚಿಕ್ಕ ಹಾರ ಇರುತ್ತಲ್ಲ ಅದರಿಂದ ತೆಗೆದ್ಬಿಟ್ಟು ಗುದ್ಲಿಂದ ತೆಗಿತಾ ಇದ್ದೀವಿ ನಾವು ಅಷ್ಟೇ. ಇದಕ್ಕೆಲ್ಲ ಚೆಂದ ಉಂಟು, ಬಟ್ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಒಂದು ಸ್ವಲ್ಪ ಅಗಲ ಮಾಡ್ಕೊತಾ ಇದ್ದೀವಿ. ಮೇಲ್ಗಡೆದಕ್ಕೆಲ್ಲ ಸ್ವಲ್ಪ ಏನೂ ಇರಲಿಲ್ಲ ಆಗಿತ್ತು, ಫುಲ್ ಮುಚ್ಚೋಗಿರೋದ್ರಿಂದ ಈ ಥರ ಕೆಲಸ ಮಾಡುವಂತ ಬಂದಿದೆ. ಇದಕ್ಕೆ ಅಮ್ಮ ಫಲ ಬಂದಿದೆ ಅಂತ ಹೇಳಿಬಿಟ್ಟು ಫುಲ್ಲಾಗಿ ನೀರು ಬಿಟ್ಟಿದ್ದಾರೆ. ಈ ನೀರು ಬಿಟ್ಟಿರೋದು ಫುಲ್ಲಾಗಲ್ಲ, ಇಲ್ಲಿ ಹುತ್ತ ಬರೋಕ್ಕೆ ಸ್ಟಾರ್ಟ್ ಆಗಿತ್ತು. ಹಾಗಾಗಿ ಹುತ್ತ ಬಂದು ಈ ಅಡಿಕೆ ಸಸಿಗೆ ಪೆಟ್ಟ ಅಂದರೆ ಸ್ವಲ್ಪ ಅಡ್ಚಿ ಬಿಡತ್ತೆ ಹುತ್ತ, ಹಾಗಾಗಿ ಅದಕ್ಕೆ ಹುಟ್ಟಕ್ಕೆ ನೀರು ಬಿಡೋಕ್ಕಂತ ಹೇಳಿ ಈ ಥರ ಮಾಡಿಟ್ಟಿದ್ದಾರೆ. ಆಲ್ರೆಡಿ ಇದಕ್ಕೆ ಫಲ ಬಂದಿದೆ, ಈ ಕಡೆ ಒಂದು, ಈ ಕಡೆ ಒಂದು, ಎರಡು ಬಂದಿದೆ, ಎರಡು ಕೊನೆ ಬಂದಿದೆ. ಹಾಗಾಗಿ ಈ ಥರನ ಮಾಡಿಟ್ಟಿದ್ದಾರೆ. ಆ್ಯಕ್ಚುಲಿ ಈ ತೋಟದಲ್ಲಿ ನಾವು ಫಸ್ಟಿಗೆ ಇದೇ ಮರಕ್ಕೆ ಫಲ ಬರುತ್ತೆ ಅಂತೇಳಿ ಅಂದ್ಕೊಂಡಿದ್ದೀವಿ. ಇವಾಗ ನೋಡಿದ್ರೆ ಇದು ಎಲ್ಲರಿಗಿಂತ ಚಿಕ್ಕ ಫಲ, ಇದನ್ನು ಸಾಯೋ ಸ್ಟೇಜಿಗೆ ಬಂದಿದೆ. ನೋಡಿದ್ರೆ ಇದು ಫಸ್ಟು ಬುಡ ಎಲ್ಲ ಎಷ್ಟು ದೊಡ್ಡದಾಗಿ, ನಾವು ಎಲ್ಲರೂ ಕೂಡ ಬಂದವರು ಇದೇ ಗಿಡಕ್ಕೆ ಫಸ್ಟ್ ಫಲ ಬರೋದು, ಈ ತೋಟಕ್ಕೆ ಫಸ್ಟ್ ಫಲ ಬರೋದು ಅಂತ ಅಂತಿದ್ವಿ. ಆದರೆ ಇಲ್ಲಿ ಈ ಮರ ಅಡಿಕೆ ಸಸಿ ಬುಡಕ್ಕುಂಟಲ್ಲ ದೊಡ್ಡ ಹುತ್ತ ಬಂದು ಈ ಅಡಿಕೆ ಸಸಿ ಸಾಯೋ ರೇಂಜಿಗೆ ಬಂದಿದೆ. ಇವಾಗ ಅಡಿಕೆ ಫಲ ಬಂದಿತ್ತಲ್ಲ, ಅದಕ್ಕೂ ಕೂಡ ಅದೇ ರೀತಿ ಆಗತ್ತೆ ಅಂತ ಹೇಳಿಬಿಟ್ಟು ಅಮ್ಮ ಆಲ್ರೆಡಿ ಅದಕ್ಕೆ ನೀರು ಬಿಟ್ಟಿದ್ರು. ಇದಕ್ಕೆ ಈ ಥರ ನೋಡಿ ಆಲ್ರೆಡಿ ಅಪ್ಪ ತೆಗೆದ್ಬಿಟ್ಟು ಇಲ್ಲಿ ಹುತ್ತನ ಮಣ್ಣೆಲ್ಲ ಸೈಡಿಗೆ ಹೊತ್ತಾಕಿದ್ದಾರೆ. ನೋಡಿ ಈ ಥರ ಹುತ್ತ ಬಂದಿತ್ತು ಇಲ್ಲಿ ಫುಲ್ಲು. ಬಟ್ ಈ ಸಸಿ ಬದುಕುತ್ತೋ ಇಲ್ವೋ ಗೊತ್ತಿಲ್ಲ, ಎಷ್ಟು ಚಿಕ್ಕದಾಗಿ ಮೇಲ್ಗಡೆ ಹೋಗ್ತಾ ಹೋಗ್ತಾ ಚಿಕ್ಕದಾಗಿ ಮೇಲ್ಗಡೆ ಸೂಜಿ ಚಿಕ್ಕದಾಗಿ ಬಿಡ್ತಾ ಇದೆ. ಬಟ್ ಇದು ಬದುಕುತ್ತಾ ಇಲ್ವ ಅಂತ ನಮಗೆ ಡೌಟ್ ಬರ್ತಾ ಉಂಟು. ಈಗ ಹುತ್ತ ತೆಗೆದ್ಬಿಟ್ಟು ಆ ಹುತ್ತದೊಳಗೆ ನೀರು ಬಿಡಬೇಕು ಫುಲ್ಲು, ಮತ್ತು ಗೊಬ್ಬರ ಹಾಕಿಬಿಟ್ಟು ನೋಡಬೇಕು. ಈ ಥರನೂ ಆಗಿರತ್ತೆ ಹುತ್ತ ಬಂದ್ರೂ ಕೂಡ ಅಡಿಕೆ ಸಸಿ ಈ ಥರ ಬುಡಕ್ಕೆ ಅದಕ್ಕೆ ಫಲವತ್ತತೆ ಕೊಡೋದೇ ಇಲ್ಲ, ಅದು ಒತ್ತಿ ಒತ್ತಿ ಗಟ್ಟಿ ಮಣ್ಣಲ್ಲ, ಅದು ಒತ್ತಿ ಒತ್ತಿ ತಂದು ಬಿಡತ್ತೆ. ಸೊ ಈಗ ಮೋಟರೆಲ್ಲ ಸ್ಟಾರ್ಟ್ ಮಾಡಿಬಿಟ್ಟು ಮನೆಗೆ ಹೋಗಬೇಕು. ಸೊ ಮನೆಗೆ ಹೋಗಿ ನಡ್ಕೊಂಡು ಹೋಗಬೇಕು. ಸೊ ಸುಸ್ತಾಗುತ್ತೆ. ಸೊ ಈಗ ಮಧ್ಯಾಹ್ನ ಮೇಲೆ ಸ್ವಲ್ಪ ನಾನು ಅಕ್ಕ ಸೇರಿಕೊಂಡು ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ಅದು ಸಂತೆ ತಗೊಂಡು ಬರಬೇಕು. ಅಂದರೆ ತರಕಾರಿ ಏನು ಇಲ್ಲ ತಂದಿರೋದೆಲ್ಲ ಖಾಲಿ ಆಗಿಬಿಟ್ಟಿದೆ, ತರಕ್ಕೆ ಹೋಗಬೇಕು ಅಂತೇಳಿ ಅಂದ್ಕೊಂಡಿದ್ದೀವಿ. ಸೊ ನೋಡಬೇಕು ಮಧ್ಯಾಹ್ನ ಮೇಲೆ ಈ ತೋಟಕ್ಕೆ ಬರೋದು ಡೌಟು. ಅಮ್ಮನ ಹತ್ರ ಅಂತೂ ಮುಂಚೆನೇ ಆಗ್ತಾ ಇಲ್ಲಂತೆ. ಇಲ್ಲೇ ನಾವು ಅಮ್ಮನೇನು ಸೀಗೆಕಾಯಿ ಬಳ್ಳಿ ಇರುತ್ತಲ್ಲ ಅದ್ರದ್ದು ಇಲ್ಲಿ ನಮ್ಮ ತೋಟದ ಕೆಳಗಡೆ ಇದೆ, ಅದನ್ನು ಕಿವಿಗೆ ಹಾಕು ಅಂತ ಅಂದ್ಲು. ಅದ್ರ ಸೀಗೆಕಾಯಿ ಬಳ್ಳಿ ಸಿಪ್ಪೆನ ತೆಗೆದ್ಬಿಟ್ಟು ತಗೊಂಡು ಬಂದಿದ್ಲಾಗಿತ್ತು, ಅದನ್ನು ತನ್ನ ಕಿವಿಗೆ ಹಾಕು ಕಡಿಮೆ ಆಗ್ಬೋದು ಅಂತೇಳಿ. ಬಟ್ ತೆಗೆದು ಕುಟ್ಟಿನ ಹಾಕಿದೆ ನಾನು, ಬಟ್ ಆ ಕಿವಿ ಒಳಗಡೆ ಅವಳದು ಹೊಕ್ಕಲೇ ಇಲ್ಲ, ಅಂದರೆ ಹೋಗಲೇ ಇಲ್ಲ. ಸೊ ಈಗ ಮನೆಗೆ ಹೋಗಿ ಮತ್ತೆ ಬೇರೆದು ಔಷಧಿ ಏನಾದರೂ ಉಂಟು ಅಂತ ಹೇಳಿಬಿಟ್ಟು ಮಾಡಿ ನೋಡಬೇಕು. ಕಿವಿ ನೋವು ಜಾಸ್ತಿನೇ ಆಗಿಬಿಟ್ಟಿದೆ ಅವಳಿಗೆ. ಸೊ ಈಗ ಮನೆಗೆ ಹೋಗಬೇಕು. ಗೊಬ್ಬರನ ಆಲ್ರೆಡಿ ಇಲ್ಲಿ ಡೈರೆಕ್ಟಾಗಿ ಸೀದಾ ತೋಟದ ಕೆಳಗೇ ಹಾಕಿಬಿಟ್ಟಿದ್ದೀವಿ. ಇಲ್ಲಿ ಮೇಲ್ಗಡೆಯಿಂದ ಫುಲ್ ಗುಡ್ಡ ಐತಲ್ಲ, ಅಂದರೆ ರೋಡ್ ಇದೆಯಲ್ಲ, ರೋಡಿಂದ ಡೈರೆಕ್ಟ್ ರಿವರ್ಸ್ ಟ್ಯಾಕ್ಟ್ರ್ ತಂದುಬಿಟ್ಟು ಇಲ್ಲಿ ತೋಟದ ಕೆಳಗಡೆನೇ ಫುಲ್ ಬಿದ್ದುಬಿಟ್ಟಿದೆ. ಎರಡು ಟ್ಯಾಕ್ಟ್ರ್ ಲೋಡಿದೆ. ಇಲ್ಲಿ ಕೆಳಗಡೆ ಕಾಳಿಗೆನೂ ಇದೆ, ಕಾಳಿಗೆ ಒಳಗೆಲ್ಲ ಬಿದ್ದಿದೆ. ಈಗ ಸೀದಾ ಡೈರೆಕ್ಟ್ ತೋಟದಿಂದನೇ ಹಾಕೋದು, ಗಟ್ಟ ಇಲ್ಲ ಏನಿಲ್ಲ, ಜಸ್ಟ್ ಕಾಲಿಗೆ ಒಂದು ಹಾರೋದು ಅಷ್ಟೇ ಇದೆ. ಇಲ್ಲಾಂತಂದರೆ ಈ ಕಡೆ ಗೆದ್ದೆಗೆಲ್ಲ ತಂದು ಹಾಕ್ಕೊತಿದ್ರಾಗಿತ್ತು. ಈ ಸಲ ನಾವು ಇಲ್ಲಿಂದಾನೇ ಇಳಿಸಿದ್ದೀವಿ. ಸೊ ಬನ್ನಿ ಈಗ ಮನೆಗೆ ಹೋಗ್ಬಿಟ್ಟು ಮಧ್ಯಾಹ್ನ ಮೇಲೆ ಏನು ಕೆಲಸ ಅಂತ ಹೇಳಿ ನೋಡುವ. ಅಪ್ಪ ಆಲ್ರೆಡಿ ಮನೆಯಲ್ಲಿ ಕಾಳುಮೆಣಸನ್ನು ಕೊಯ್ತಾ ಇದ್ದಾರೆ. ಮನೆ ಹತ್ರ ಕೆಳಗಡೆ ಇರುವಂಥ ಮರಗಳಿಗೆಲ್ಲ ಕಾಳುಮೆಣಸಿನ ಬಳ್ಳಿ ತಾಕಿತ್ತಲ್ಲ, ಅದಕ್ಕೆಲ್ಲ ಇವಾಗ ಫುಲ್ ಬಿಸಿಲಾಗಿದೆ, ನೀರೇನು ಬಿಡೋದಿಲ್ಲಲ್ಲ, ಹಾಗಾಗಿ ಅದಕ್ಕೆ ಬೇಗ ಹಣ್ಣಾಗ್ತಾ ಇದೆ. ಅದನ್ನು ತೆಗಿತೀನಿ ಅಂತೇಳಿ ತೆಗಿತಾ ಇದ್ದಾರೆ. ಸೊ ಮನೆಗೆ ಹೋಗಿ ಕಾಳುಮೆಣಸಿನ ಎಷ್ಟು ತೆಗ್ದಿದ್ದಾರೆ ಅಂತ ಹೇಳಿ ಸೊ ನೋಡುವ. ಮತ್ತು ಕಾಳುಮೆಣಸು ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ನೋಡಿಬಿಟ್ಟು ಮತ್ತು ಮಧ್ಯಾಹ್ನ ಮೇಲಿಂದ ಏನು ಕೆಲಸ ಅಂತ ಹೇಳಿ ನೋಡುವ ಆಯಿತಾ. ಈಗ ನಡ್ಕೊಂಡು ಹೋಗ್ಬೇಕು. ಈ ಗೇಟನ್ನು ತೆಗೆದ್ಬಿಟ್ಟು ಹೋಗಿದ್ದಾಗಿತ್ತು. ಈಗ ಇದನ್ನು ಹಾಕಿ ನೆಕ್ಸ್ಟ್ ಮನೆಗೆ ಹೋಗೋದು.
ಈ ಥರ ಕಾಡು ದಾರಿಯಿಂದ ಹೋಗ್ತಾ ಇದ್ದೀವಿ. ರೋಡಿಂದ ಹೋದರೆ ಒಂದು ಸ್ವಲ್ಪ 1 ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ. ಹೇಗೆ ಇದು ಮುಂಚಿಂದನೂ ಹಳೆಯ ಕಾಲದಿಂದ ಇರುವಂಥ ದಾರಿ ಇದು. ಮುಂಚೆ ಆ ತೋಟ ಹಾಕಿದ್ವಲ್ಲ, ಅಲ್ಲಿ ಗೆದ್ದೆ ಇದ್ದಾಗ ನಾವೆಲ್ಲ ಚಿಕ್ಕ ಚಿಕ್ಕವರಿದ್ದಾಗ ಅಪ್ಪನವರೆಲ್ಲ ಇದೇ ದಾರಿಯಿಂದ ಓಡಾಡ್ತಿದ್ರಾಗಿತ್ತು. ನಾವು ಸ್ಕೂಲಿಗೆ ಹೋಗ್ಬೇಕಾದ್ರೂ ಕೂಡ ಇಲ್ಲಿಂದ ಹತ್ತಿರ ಆಗುತ್ತೆ ಅಂತ ಹೇಳ್ಬಿಟ್ಟು ಇದೇ ದಾರಿಯಿಂದ ಹೋಗ್ತಿದ್ರು. ರೋಡಿಂದೆಲ್ಲ ಹೋಗ್ಲಿಕ್ಕೆ ದೂರ ಆಗುತ್ತೆ, 1 ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ. ಹಾಗಾಗಿ ಇದು ಕಾಡು ದಾರಿ. ಹೀಗೆ ನಾನು ಅಮ್ಮ ನಡೀತಾ ಇದ್ದೀವಿ. ಯಾಕಂದರೆ ನಡೆದು ರೂಢಿ ಇಲ್ಲದಿದ್ದಕ್ಕೆ ಸಿಕ್ಕಾಪಟ್ಟೆ ಸುಸ್ತಾಗ್ತಿದೆ. ನಮ್ಮಮ್ಮ ಅಂತಿದ್ದಾಳೆ, ಮನೆಗೆ ಹೋಗಿ ಮುಟ್ಟೋದು ತನ್ನ ಡೌಟು, ಒಂದು ಕೈ ಚೀಲನ ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತೇಳಿ ನನ್ನ ಕಡೆ ಕೊಟ್ಟಿದ್ದಾಳೆ. ಸೊ ಗಾಡಿ ಮೇಲೆ ಮತ್ತೆ ನಡ್ಕೊಂಡು ಹೋಗೋದಕ್ಕೆ ವ್ಯತ್ಯಾಸ ನೋಡಿ ಹೆಂಗಿದೆ ಅಂತ ಹೇಳಿ. ಇಲ್ಲಿ ಒಂದು ಚಿಕ್ಕದಾಗಿ ಕೊಡ್ಲಂತರ ಸಿಗತ್ತೆ. ಇಲ್ಲಿ ನಾವೆಲ್ಲ ಸ್ಕೂಲಿಗೆ ಹೋಗ್ಬೇಕಾದ್ರೆ ಸಂಕ ಇತ್ತು. ಇವಾಗ ಈ ಸಂಕ ಗಿಂಕ ಎಲ್ಲ ಎಲ್ಲಿ ತೇಲೋಯ್ತು ಅಥವಾ ಏನಾಯ್ತೋ ಗೊತ್ತಿಲ್ಲ, ಈ ಅವಸ್ಥೆಯಲ್ಲಿ ಇದೆ ಇವಾಗ. ಯಾಕಂದರೆ ಈ ದಾರಿಂದ ಬಂದಿರೋದು ನಾನು ಸುಮಾರು ಒಂದು 5-6 ವರ್ಷದ ಹಿಂದಿನ ಕತೆ ಅನಿಸುತ್ತೆ. ಅದಕ್ಕಿಂತ ಮುಂಚೆ ಈ ದಾರಿಂದ ಓಡಾಡ್ತಿದ್ರಾಗಿತ್ತು, ಅದ್ರನ್ನಷ್ಟು ಓಡಾಡ್ತಿಲ್ಲ. ಇವಾಗ ಬಂತು ಇವತ್ತೇ ಓಡಾಡುವಂಥ ಪರಿಸ್ಥಿತಿ, ಹಿಂಗೆ ಓಡಾಡ್ತಾ ಇದ್ದೀವಿ. ಸೊ ಸಂಕ ಗಿಂಕ ಎಲ್ಲ ಹಾರೋಗಿದ್ರಲ್ಲ ವಿಷಯ ಗೊತ್ತಿಲ್ಲ. ಇವತ್ತು ಬಂದು ಈ ದಾರಿಗೆ ಒಂಥರ ಹೊಸ ಅನುಭವ ಆಗ್ತಾಯಿದೆ. ಒಂಥರ ಟ್ರೆಕ್ಕಿಂಗ್ ಮಾಡ್ತೀವಲ್ಲ ಹಾಗಾಗ್ತಾಯಿದೆ ಇಲ್ಲಿ. ಒಂಥರ ಜರ್ಕ್ಲು, ಒಂಥರ ಈ ಕಡೆ ಆ ಕಡೆಯಿಂದ ಯಾರೂ ಓಡಾಡೋದಿಲ್ಲಲ್ಲ ಈಗ ಈ ಥರ ಒಳ ದಾರಿಂದ. ಸೊ ಹಾಗಾಗಿ ಮಟ್ಟಿ ಗಿಟ್ಟಿ ಗಿಡ ಗಿಡ ಎಲ್ಲ ಬಾಗ್ಬಿಟ್ಟು ನಮಗೆ ತಾಗ್ತಾ ಇದೆ. ಸೊ ಮುಂಚೆಲ್ಲ ಕ್ಲೀನ್ ಇರ್ತಿತ್ತು ಈ ದಾರಿ. ಇವಾಗ ಓಡಾಡೋ ಜನಸಂಖ್ಯೆ ಕಡಿಮೆ ಆದಂಗೆ ಒಳದಾರಿ ಎಲ್ಲ ಮುಚ್ಚೋಗೋ ಚಾನ್ಸಸ್ ಇರುತ್ತೆ. ಸೊ ಹೀಗಾಗಿ ಹೋಗ್ತಾ ಇದ್ದೀವಿ, ಹೋಗಿ ಮುಟ್ಟಿ ನೋಡಬೇಕು. ಇದು ನಮ್ಮ ಊರಿನ ದೇವಸ್ಥಾನ. ಈ ದಾರಿಂದ ಬಂದರೆ ದೇವಸ್ಥಾನದ ಎದುರುಗಡೆಯಿಂದನೇ ಹೋಗಬೇಕು. ರೋಡಿಂದ ಹೋದರೆ ಸ್ವಲ್ಪ ಹಿಂಬದಿ ಆಗತ್ತೆ. ಈ ದಾರಿಂದ ಬಂದರೆ ದೇವಸ್ಥಾನ ಎದುರುಗಡೆಯಿಂದನೇ ಪಾಸಾಗಬೇಕು. ಸೊ ಇದು ನಮ್ಮ ಊರಿನ ಗಣಪತಿ ದೇವಸ್ಥಾನ. ಮಂಗಗಳಿಗೆ ಒಂದು ಚೂರು ಭಯ ಇಲ್ಲ, ಎಷ್ಟು ಹತ್ರ ಬಂದ್ರೂ ಕೂಡ ಓಡೋಗೋದಿಲ್ಲ. ಮನುಷ್ಯರಿಗಿಂತ ಜಾಸ್ತಿ ಧೈರ್ಯ ಇರೋದು ಮಂಗಗಳಿಗೆ. ನೋಡಿ ಎಷ್ಟು ಚಂದ ಸರ್ಕಸ್ ಮಾಡ್ತಾರೆ ಅಂತ ಹೇಳಿ. ಅಯ್ಯೋ, ಒಂದೊಂದು ಮಂಗ ಆದ್ರೂ ಎಷ್ಟು ದೊಡ್ಡ ದೊಡ್ಡ ಮಂಗ ಇದಾವಪ್ಪೋ ದೇವ್ರೇ ದೇವ್ರೇ. ಇಲ್ಲಿ ಯಾವಾಗ ನೋಡಿದ್ರು ಆ ಮಂಗಗಳು ಇದ್ದೇ ಇರ್ತಾರೆ. ಹೆಂಗೆ ಗಾಡಿ ಮೇಲೆ ಹೋಗ್ಬೇಕಾದ್ರೆ ವಿಡಿಯೋ ಮಾಡ್ಲಿಕ್ಕೆ ಸಿಗ್ತಾ ಇರಲಿಲ್ಲ, ಬಟ್ ಇವತ್ತೇ ಸಿಕ್ತು. ಗೊಬ್ಬರ ಗುಂಡಿಗೆ ಅಡಿಕೆ ಸಿಪ್ಪೆ ಮತ್ತು ಜಿಂಗೆನೆಲ್ಲ ಹಾಕಿದ್ರಾಗಿತ್ತಲ್ಲ, ಫುಲ್ ದಪ್ಪ ಆಗಿರ್ಲಾಗಿತ್ತು, ನೆಲಕ್ಕೆ ಫುಲ್ಲಾಗಿ ನೀರೆಲ್ಲ ಎತ್ಕೊಂಡು ಹೋಗ್ಬಿಡತ್ತೆ ಅಂತ ಹೇಳ್ಬಿಟ್ಟು ಎರಡು ದರ್ಕಿನ ಪಟ್ಲ ಇರತ್ತಲ್ಲ ಅಂತಂದು ದರ್ಕಿನ ಪಾಟ್ ಇರತ್ತಲ್ಲ, ಅದನ್ನು ತಂದು ಹಾಕ್ಕೊಂಡಿದ್ದೀವಿ. ಇನ್ನು ಸಗಣಿನ ಇಲ್ಲಿ ರಾಶಿ ಮಾಡಿ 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 ಇಟ್ಟು ಎಷ್ಟು ದೊಡ್ಡ ರಾಶಿ ಬಿದ್ದಿದೆ. ಇವಾಗ ಇದನ್ನು ತೆಗೆದ್ಬಿಟ್ಟು ಗೊಬ್ಬರ ಗುಂಡಿಗೆ ಹಾಕುವ ಅಂತೇಳಿ ಅಂದ್ಕೊಂಡಿದ್ದೀನಿ. ಹಾಗೆ ಹೊಂಡದಲ್ಲಿ ಒಂದು ಸ್ವಲ್ಪ ನೀರುಂಟು, ಅದನ್ನು ಸೇರಿಸಿ ಗೊಬ್ಬರ ಅನ್ನೆಲ್ಲ ಬೇಗ ಬೇಗ ಮಾಡಿಸ್ಬೇಕು. ಅಂತಂದರೆ ಇಷ್ಟೆಲ್ಲ ರಾಶಿ ಮಾಡಿ ಇಟ್ಟು ಒಂದು ಇಲ್ಲ ಅಂತಂದರೆ ಒಂದು 10 ದಿನದ ಸಗಣಿನ ಹಾಗೆ ರಾಶಿ ಮಾಡಿ ಇಟ್ಕೊಂಡಿದ್ವಿ. ಇವತ್ತಿಂದ ಒಂದು ಅಮ್ಮ ಗೊಬ್ಬರ ಗುಂಡಿ ಹಾಕಿದ್ದಾರೆ ಅನಿಸುತ್ತೆ. ಹಾಗೆ ಸಾರಿಸ್ಲಿಕ್ಕೂ ಕೂಡ ಇವತ್ತಮ್ಮ ಒಂದು ಅರ್ಧ ಬುಟ್ಟಿ ಆಗುವಷ್ಟು ಸಗಣಿನ ಇಟ್ಕೊಂಡಿದ್ದಾರೆ. ಈಗ ಮಧ್ಯಾಹ್ನ ಊಟ ಮಾಡಿಕೊಂಡು ಟೀ ಎಲ್ಲ ಕುಡ್ದ ಬಿಟ್ಟು ಈ ಸಗಣಿ ಹಾಕ್ಬಿಡುವ, ಇನ್ನೂ ಸ್ವಲ್ಪ ಹೋಗ್ತಾ ಇದ್ದರೆ ಇಲ್ಲೇ ಕೂಡ ಅದು ಅರಳೆ ಬಂದು ಪೂರ್ತಿಯಾಗಿ ಪುಡಿ ಪುಡಿಯಾಗಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಹಾಕಲಿಕ್ಕೆ ಬಂದಿದ್ದೀನಿ. ಸೊ ಇದನ್ನೆಲ್ಲ ಹಾಕಿಬಿಟ್ಟು ನೆಕ್ಸ್ಟ್ ನೋಡುವ. ಅಪ್ಪ ಆಲ್ರೆಡಿ ಸುಮಾರು ಒಂದು ಬುಟ್ಟಿ ಆಗುವಷ್ಟು ಕಾಳುಮೆಣಸನ್ನು ಕೊಯ್ದಿದ್ದಾರೆ, ಇನ್ನು ಸ್ವಲ್ಪ ಇದೆಯಂತೆ, ಅದನ್ನು ಕೂಡ ಇವಾಗ ಕೊಯ್ಯೋಕ್ಕೆ ಹೋಗ್ತಿದ್ದಾರೆ. ಸೊ ಇದನ್ನೆಲ್ಲ ಸಗಣಿನೆಲ್ಲ ಒಗೆದ್ಬಿಟ್ಟು ನೆಕ್ಸ್ಟ್ ನಾನು ಕೂಡ ನೋಡ್ತೀನಿ, ಕೊಯ್ಯೋಕ್ಕೆ ಹೋಗ್ತೀನಿ. ಒಂದು ಸ್ವಲ್ಪ ಕೆಳಗಡೆ ಇರುವಂಥದ್ದಾದರೂ ಕೊಯ್ಬೋದು ಅಂತೇಳಿ. ಈಗ ಹತ್ತಲಿಕ್ಕೆ ಏಣಿ ಕೂಡ ತೋಟದಲ್ಲಿ ಉಂಟು, ಆ ತೋಟದಲ್ಲಿ. ಸೊ ಇಲ್ಲಿ ಮನೆ ಹತ್ರ ಇದು ಬಿದ್ರಿಂದ ಇರುತ್ತಲ್ವ ಏಣಿ, ಆ ಥರದ್ದು ಮಾತ್ರ ಇರೋದು ಮನೆ ಹತ್ರ. ಆ ಥರ ಏಣಿಗೆ ನನಗೆ ಹತ್ತಲಿಕ್ಕೆ ಸ್ವಲ್ಪ ಭಯ ಆಗುತ್ತೆ, ಯಾಕೆಂದರೆ ಅದು ಸರಿಯಾಗಿ ಗ್ರಿಪ್ಪೆಲ್ಲ ಸಿಗೋದಿಲ್ಲ. ಹಾಗಾಗಿ ಸೊ ಹೀಗೆ ಹೋಗಿಬಿಟ್ಟು ನೋಡಬೇಕು, ಕೆಳಗೆ ಇರುವಷ್ಟಾದರೂ ತೆಗಿಬೋದು ಅಂತ ಹೇಳಿಬಿಟ್ಟು. ಸೊ ಇನ್ನು ಅಕ್ಕನವರು ಕೂಡ ಬಂದಿಲ್ಲ, ಹೋದವರು. ಸೊ ಬಂದಮೇಲೆ ಸೊ ನೆಕ್ಸ್ಟ್ ತರಕಾರಿ ತರೋಕೆ ಹೋಗಬೇಕು. ಸೊ ಫಸ್ಟ್ ಇದನ್ನೆಲ್ಲ ಸಗಣಿನೆಲ್ಲ ಗೊಬ್ಬರ ಗುಂಡಿಗೆ ಹಾಕಿಬಿಟ್ಟು ಸೊ ನೆಕ್ಸ್ಟ್ ಸಿಗುವ. ಸಗಣಿ ಎಲ್ಲ ಹಾಕಾಯಿತು, ಇಷ್ಟಕ್ಕನ ಹಾಕಿದೆ. ಇನ್ನು ಹೊಂಡದಲ್ಲಿರುವಂಥ ನೀರನ್ನು ಪೂರ್ತಿಯಾಗಿ ಖಾಲಿ ಮಾಡಿಟ್ಟೆ. ಮೊದಲೇ ಅಮ್ಮಂಗೆ ಆರಾಮಿಲ್ಲ, ಕಿವಿ ನೋವು ಅಂತಿದ್ದಾಳೆ. ನಾಳೆನೂ ಕೂಡ ಅವಳಿಗೆ ಜಾಸ್ತಿ ಆಗಿಬಿಟ್ರೆ ಮತ್ತೆ ಇದನ್ನೆಲ್ಲ ಕೆಲಸ ಮತ್ತೆ ಆಗತ್ತೆ. ಬಂದಿದ್ದೆ ಸಗಣಿ ಕೈ ಹಾಕಿದ್ದೆ ಹಾಕಿದ್ದುಂಟು. ಹಾಗಾಗಿ ಹೊಂಡನೂ ಪೂರ್ತಿ ಖಾಲಿ ಮಾಡಿ ಅಷ್ಟು ಕೂಡ ಸಗಣಿನ ಕ್ಲಿಯರ್ ಮಾಡಿದೆ. ಇವಾಗ ಡೈರೆಕ್ಟಾಗಿ ಹೊಂಡದಲ್ಲಿ ಹಾಕೋದು ಮತ್ತು ಹೊರಗಡೆ ಕಲಕಿಸಿ ಡೈರೆಕ್ಟಾಗಿ ಗೊಬ್ಬರ ಗುಂಡಿ ಹಾಕ್ಲಿಕ್ಕೆ ಇವಾಗ ಈಸಿ ಆಗುತ್ತೆ. ಇಲ್ಲಾಂತಂದರೆ ಎಷ್ಟು ದಿನ ಸ್ಟಾಕ್ ಇರೋದು ಸಗಣಿನ ಹಾಗೆ ಇಟ್ಟು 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 ಅಷ್ಟು ಕೂಡ ವರ್ಲೆ ತಿಂದು ಹೋಗ್ತಿರೋದು. ಇವಾಗೇನಿಲ್ಲ, ಪ್ರತಿದಿನದ್ದು ಖಾಲಿ ಮಾಡ್ತಾ ಹೋದರೆ ಮುಗಿದೋಯ್ತು. ಇಷ್ಟನ್ನು ಕಾಳು ಮೆಣಸು ತೆಗೆದ್ರು ಇವತ್ತು. ಕೊಳೆ ಅಡಿಕೆ ಸೊಲ್ದು ಸೊಲ್ದು ರಾತ್ರಿ ಒಂದು ತಾಸು 2 ತಾಸು ಅಂತ ಸೊಲ್ದು ಇಷ್ಟನ್ನು ರಾಶಿ ಮಾಡಿದ್ವಿ. ಇನ್ನೂ 2 ಬುಟ್ಟಿ ಇದೆ. ಇಷ್ಟನ್ನು ಕಾಳು ಮೆಣಸು ಕೊಯ್ದಿದ್ದಾರೆ, ಈಗ ಮತ್ತೆ ಕೊಯ್ಲಿಕ್ಕೆ ಹೋಗಿದ್ದಾರೆ. ಇಲ್ಲಿ ನಾವು ಮಾಲ್ಕೆ ಒಳಗೆ ಏನೇನು ಮಾವಿನ ಮರ ಎಲ್ಲ ತುಂಬ ನೆಟ್ಟಿದ್ದೀವಲ್ಲ, ಹಲಸಿನ ಮರಕ್ಕೆಲ್ಲ ಈ ಥರ ಕಾಳು ಮೆಣಸಿನ ಬಳ್ಳಿ ನೆಟ್ಟಿದ್ವಿ, ಇದಕ್ಕೆಲ್ಲ ಬಂದಿದೆ. ಇದಕ್ಕೂ ತೋತಾಪುರಿ ಮರ, ಇದು ಮಾವಿನ ಮರ, ಇದಕ್ಕೂ ಕೂಡ ನೆಟ್ಟಿದ್ವಿ. 4 ಕಾಳು ಮೆಣಸು ಬಿಟ್ಟಿದೆ. ಅಷ್ಟು ಕೂಡ ಇದಕ್ಕೆಲ್ಲ ಇನ್ನೂ ಬೆಳೆದಿಲ್ಲ, ಇದಕ್ಕೆಲ್ಲ ಇನ್ನು ಸ್ವಲ್ಪ ದಿನ ಬಿಟ್ಟು ಕೊಯ್ಯೋದು. ಇದು ಹಲಸಿನ ಮರಕ್ಕೂ ಕೂಡ ಹಲಸಿನ ಹಣ್ಣು ಬಿಟ್ಟಿಲ್ಲ ಇದಕ್ಕೆ. ಹಲಸಿನಕಾಯಿ ಮರ ಹಣ್ಣಿನ ಅಲ್ಲ, ಹಲಸಿನಕಾಯಿ ಮರನ ಅಥವಾ ಬಕ್ಕೆ ಮರನ ಅಂತ ಯಾವುದೂ ಗೊತ್ತಿಲ್ಲ. ಇದಕ್ಕೂ ಕೂಡ ಬಿಟ್ಟಿದೆ, ಜಾಸ್ತಿ ಬಿಟ್ಟಿಲ್ಲ ಈ ಸಲ, ಕಡಿಮೆ ಬಿಟ್ಟಿದೆ. ಅಂದರೆ ಇವತ್ತು ಈ ಸಲ ನಮ್ಮ ಎಲ್ಲದಕ್ಕೂ ಕೂಡ ಕಾಳುಮೆಣಸು ಸ್ವಲ್ಪ ಕಡಿಮೆಯೇ ಬಿಟ್ಟಿದೆ. ತೋಟದಲ್ಲೂ ಕೂಡ ಈ ಸಲ ಕಾಳುಮೆಣಸು ಸ್ವಲ್ಪ ಹಿಡಿಯೋಕ್ಕೆ ನಮಗೆ ಕಡಿಮೆ ಹಿಡಿದಿದೆ. ತೆಗಿಲಿಕ್ಕೆ ಏಣಿ ತಕೊಂಡು ಬಂದಿದ್ದಾರೆ. ಇಷ್ಟು ದೊಡ್ಡ ಹಲಸಿನ ಮರಕ್ಕೆ ಎಲ್ಲ ಟೊಂಗೆ ಟೊಂಗೆಗೂ ಹೋಗ್ಬಿಟ್ಟಿದೆ, ಅಂದರೆ ಬಳ್ಳಿ ಹಪ್ಕೊಂಡು ಅದಕ್ಕೆಲ್ಲ ತೆಗೆದು ಚಿಕ್ಕ ಚಿಕ್ಕದಾಗಿ ಹಲಸಿನಕಾಯಿ ಅಂದರೆ ಹಲಸಿನ ಹಣ್ಣು ಬಿಟ್ಟಿದೆ ನೋಡಿ, ಚಿಕ್ಕ ಚಿಕ್ಕದಾಗಿ.
ನೋಡಿ, ಇದು ತುಂಬ ವರ್ಷ ಹಿಂದಿಂದ ಇರುವಂಥ ಮರ ಇದು.
ಸೊ ನಾನು ಅಕ್ಕ ಸೇರಿಕೊಂಡು ತರಕಾರಿ ತೆಗಿಲಿಕ್ಕೆ ತಗೊಂಡು ಬರೋಕೆ ಹೋಗ್ತಾ ಇದ್ದೀವಿ. ಎರಡನೇ ಅಕ್ಕ ಆದರೆ ಗಾಡಿ ಹೊಡಿತಾಳೆ, ಆದರೆ ಈ ಅಕ್ಕ ಗಾಡಿ ಹೊಡೆಯೋದಿಲ್ಲ, ಎಲ್ಲ ನನಗೆ ಕೆಲಸ. ಎರಡನೇ ಅಕ್ಕ ಆದರೆ ಒಂದು ಸ್ವಲ್ಪ ಪೂಸ್ತಿ ಹೊಡೆದ್ರೆ ಅವಳು ಗಾಡಿ ತಗೊಂಡು ಹೋಗ್ತಿದ್ಲು. ಆದರೆ ಇವಳು ಇದ್ದಾಳಲ್ಲ ನಮ್ಮ ದೊಡ್ಡಕ್ಕ, ಹೇಳೋಕಷ್ಟೇ ದೊಡ್ಡಕ್ಕ, ಆದರೆ ಏನು ಕೆಲಸನೂ ಮಾಡೋದಿಲ್ಲ, ಬರೀ ಹಿಂದ್ಗಡೆ ಕೂತ್ಕೊಂಡಿದ್ದೆ. ಇಲ್ಲಿ ನೋಡಿ ಈ ಥರ ಆಡ್ಕೊತಾಳೆ. ಗಾಡಿ ಹೊಡಿಲಿಕ್ಕೆ ಅದು ಕಲಿಯೇ. ಸಂತೆನ ಮುಗಿಸ್ಕೊಂಡ್ವಿ. ಇಲ್ಲಿ ಹಿಟ್ಟು ಕೊಟ್ಟು ಬಿಟ್ಟು ಮಾಡ್ಲಿಕ್ಕೆ ಕೊಟ್ಟು ಬಿಟ್ಟು ಹೋಗಿದ್ರಾಗಿತ್ತು. ಈಗ ಸಂತೆ ಎಲ್ಲ ಮುಗಿಸ್ಕೊಂಡು ಹಾಗೆ ಒಂದು 2 ಪ್ಲೇಟ್ ಗೋಬಿನ ಪಾರ್ಸೆಲ್ ಮಾಡಿದ್ವಿ. ಅದನ್ನು ಈಗ ತಗೊಂಡು ಹೋಗ್ಬೇಕು. ಹಿಟ್ಟು ತರೋಕ್ಕೆ ಅಕ್ಕ ಹೋಗಿದ್ದಾಳೆ, ಆಗಿದೆ ಇಲ್ವಾ ಅಂತ ಹೇಳ್ಬಿಟ್ಟು. ಸೊ ನೋಡ್ಕೊಂಡು ಆದಷ್ಟು ಆದರೆ ಈಗ ಮನೆಗೆ ಹೋಗ್ಬಿಡೋದು. ಸೊ ಆಲ್ರೆಡಿ ಸಂತೆನೆಲ್ಲ ಬೇಕಾದಷ್ಟು ಒಂದು ವಾರಕ್ಕೆ ಬೇಕಾದಷ್ಟು ಸಂತೆನ ಮಾಡಿಸ್ಕೊಂಡ್ವಿ. ಈಗ ಹೋಗೋದು ಸ್ವಲ್ಪ ಬೇಗನೆ ಆಯಿತು ಅನ್ಸುತ್ತೆ ಇವತ್ತು. ಕರೆಂಟ್ ಇರೋದಕ್ಕೆ ಹಿಟ್ಟನ್ನು ಕೂಡ ಮಿಲ್ ಸ್ಟಾರ್ಟ್ ಆಗಿದೆ ಆಲ್ರೆಡಿ, ಆಗಿರಬೇಕು. ಸೊ ಅಕ್ಕ ಹೋಗಿದ್ದಾಳೆ ತರೋಕ್ಕೆ, ಹೋಗಿ ಅವಳು ತಗೊಂಡು ಬರ್ತಿದ್ದಾಳೆ. ಇಲ್ಲಿ ಹಿಟ್ಟು ಮಾಡಿಸೋದು ಒಂದು ಕಡೆ, ಬಿಲ್ಲು ಒಂದು ಕಡೆ. ಯಾಕೆಂದರೆ ಇದು ಸಂಸ್ಥೆ ಆಗಿರೋದ್ರಿಂದ ಒಂದು ಕಡೆ ಹಿಟ್ಟು ಮಾಡಿಸೋದು, ಒಂದು ಕಡೆ ಬಿಲ್ ಮಾಡಿಸೋದು. ಸೊ ಹಿಟ್ಟು ಮಾಡ್ಸೋಕೆ ಕೊಟ್ಟು ಬಂದು ನಾವು ಸಂತೆ ಮಾಡಿ ಎಲ್ಲ ಸುತ್ತಾಡ್ಸ್ಕೊಂಡು ಬಂದ್ವಿ. ಈಗ ಮನೆಗೆ ಹೋಗೋದು. ಮನೆಗೆ ಹೋಗಿ ನೋಡಿದ್ವಿ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಅಕ್ಕಂಗೆಲ್ಲ ಮಿಲ್ಲನ್ನು ತೋರಿಸಿದ್ದೀನಿ, ಮತ್ತು ಯಾವಾಗಾದ್ರೂ ಬಂದರೆ ಅಕ್ಕನೇ ಬಂದು ಮಾಡಿಸ್ಕೊಂಡು ಹೋಗಲಿ ಅಂತ ಹೇಳ್ಬಿಟ್ಟು ಅಕ್ಕಂಗೆ ಆಲ್ರೆಡಿ ಮಿಲ್ಲೆಲ್ಲ ತೋರಿಸಿದ್ದೀನಿ ಎಲ್ಲಿದೆ ಅಂತ ಹೇಳ್ಬಿಟ್ಟು. ಮೇಲ್ಗಡೆ ಹಂಚಿನ ಮೇಲೆ ಅಡಿಕೆನ ಹಾಕಿದ್ರಾಗಿತ್ತು, ಅದನ್ನು ಪೂರ್ತಿಯಾಗಿ ಅಪ್ಪ ಈಗ ಕೆಳಗಡೆ ಇಳಿಸಿದ್ದಾರೆ. ಒಣಗಿದೆ, ಇದು ಫುಲ್ ಬಿಸಿಲು ತಾಗುತ್ತೆ ಈ ಕಡೆಗೆ, ಹಾಗಾಗಿ ಹಾಗೆ ಬಿಡಿಸಿ ಹಾಕಿದ್ರಾಗಿತ್ತಲ್ಲ ಅದನ್ನು ಪೂರ್ತಿಯಾಗಿ ಒಣಗಿದೆ. ಇವಾಗ ಇಲ್ಲಿ ಕೆಳಗಡೆ ಹಾಕಿದ್ದೀವಿ. ಈಗ ಇದನ್ನೆಲ್ಲ ಚೀಲದಲ್ಲಿ ತುಂಬಬೇಕು. ಹಾಗೆ ಇವತ್ತು ಈ ಅಡಿಕೆ ತುಂಬುದು ಇನ್ನೂ ಕೂಡ ತುಂಬಿಲ್ಲ, ಬಿಸಿಲೆಲ್ಲ ಆಲ್ರೆಡಿ ಹೋಗಿದೆ. ಅಪ್ಪ ಅಮ್ಮ ಮನೇಲಿ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇರೋದ್ರಿಂದ ನಾವು ಬರೋ ತನಕ ಬಿಸಿಲು ಹೋಯಿತು, ಅಡಿಕೆನೂ ಕೂಡ ತುಂಬಿಲ್ಲ. ಸೊ ಇವಾಗ ಇದನ್ನು ತುಂಬಬೇಕು. ನಿನ್ನೆ ಎಲ್ಲ ಅಮ್ಮ ಇಲ್ಲೇ ಹೆಕ್ಬಿಟ್ಟು ತುಂಬಿದ್ರಾಗಿತ್ತು. ಇವಾಗ ಏನು ಮಾಡ್ತಾರಂತ ನೋಡಬೇಕು, ಈಗ ತುಂಬುದಾ ಅಥವಾ ಹೆಕ್ತಾರಾ ಅಂತ ಹೇಳಿ. ಬಾವಾ ಹಾಯ್ ಮಾಡಿ, ಹಾಯ್ ಹೇಳಿ, ಮುಂದೆ ಕಂಟಿನ್ಯೂ ಮಾಡಿ.
ಹಾಯ್.
ಅಕ್ಕ ಹಾಯ್ ಮಾಡು, ಹಾಯ್ ಮಾಡ. ಇವಳಿಗೆ ಸೊಕ್ಕ ಜಾಸ್ತಿ ಅವಳಿಗೆ ನೋಡಿ. ನಮ್ಮ ಬಾವ ತುಂಬ ಒಳ್ಳೆಯವನು.
ಅಮ್ಮನ ಶುಂಠಿ ನೆಟ್ಬಿಟ್ಟು ಇಲ್ಲಿ ನೀರು ಬಿಡ್ತಾ ಇದ್ದಾರೆ. ಅಂದರೆ ಅಕ್ಕ ಬೆಂಗಳೂರಿಂದ ಬರ್ಬೇಕಾದ್ರೆ ದೊಡ್ಡ ದೊಡ್ಡ ಬೆಳ್ಳುಳ್ಳಿ ಸಿಗುತ್ತಲ್ಲ, ಅದನ್ನು ತಗೊಂಡು ಬಂದಿದ್ರಾಗಿತ್ತು. ಬಂದಿದ್ದ ದಿನನೇ ಅಮ್ಮ ಇಲ್ಲಿ ನೆಟ್ಬಿಟ್ಟು ನೀರು ಬಿಡ್ತಾ ಇದ್ದಾರೆ.
ಅಮ್ಮ ಅಡಿಕೆ ಹೆಕ್ತಾ ಇದ್ದಾಳೆ ಈ ಥರ. ಇದು ಬೆಟ್ಟೆ, ಇದು ಹಾಳಾಗಿರೋದು ಆಲ್ರೆಡಿ ಕೆಂಪು ಗುಟ್ಟು ಹೆಕ್ಕಿ ಇಟ್ಟಿದ್ದಾರೆ. ಈ ಥರ ಮಾಡಿ ಹೆಕ್ಬಿಟ್ರೆ ನೆಕ್ಸ್ಟ್ ಹೆಕ್ಕೋ ಕೆಲಸ ಇರೋದಿಲ್ಲ. ಈಗ ಡೈರೆಕ್ಟಾಗಿ ಪ್ಯಾಕ್ ಮಾಡಿಬಿಟ್ಟು ಇಟ್ಟು ಇಡ್ಬೋದು. ಈ ಥರ ಹಾಕ್ಲಿಕ್ಕೆ ಟೈಮ್ ಸಿಕ್ಕಿದ್ರೆ ಓಕೆ, ಇಲ್ಲ ಅಂತಂದರೆ ನಾವು ಆವಾಗ ಹಲ್ದಿ ಅಂದರೆ ಆವಾಗ ನಾವು ಹೊರಗಡೆ ತೆಗೆದ್ಬಿಟ್ಟು ಹಾಕಿದ್ವಲ್ಲ ಆ ರೀತಿ ಮಾಡಿ ಹೆಕ್ಕಬೇಕಾಗತ್ತೆ. ಇವಾಗ ಇಲ್ಲೇ ಇದ್ದಾಗ ಒಣಸ್ಲಿಕ್ಕೆ ಹಾಕಿದಾಗಲೇ ಈಗಲೇ ಹೆಕ್ಬಿಟ್ಟು ತುಂಬಿಸ್ಬಿಟ್ರೆ ಟೆನ್ಷನ್ ಇರೋದಿಲ್ಲ. ಆರಾಮ್ಸೆಯಾಗಿ ನಾವು ಪ್ಯಾಕ್ನ ಡೈರೆಕ್ಟಾಗಿ ಮಾಡ್ಬೋದು. ಇಲ್ಲಿ ತುಂಬಿದ ತಕ್ಷಣ ಒಳಗಡೆ ಹೋಗಿರ್ತೀವಲ್ಲ, ಆವಾಗಲೇ ಪ್ಯಾಕ್ ಮಾಡ್ಬೋದು.
ಈ ಕೆಲಸ ಕರ್ಕೊಂಡ್ಯಾ ನೀನು?
ಎಷ್ಟು ಶಾಣೆ ಇದೆಯಾ ನೀನು?
ಸ್ವಲ್ಪ ಕೆಲಸ ಮಾಡಲಿ ಮಾವನ ಮನೆಯಲ್ಲಿ ಅಷ್ಟೇ, ಹಂಗಿಡ್ಕೊ ಅಷ್ಟೇ. ಅಷ್ಟೇ.
ನೀ ಕೈ ತಪ್ಪಿಸ್ಬೇಡ.